ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದರೆ ಇದೇ 2025 ಅಕ್ಟೋಬರ್ 18ನೇ ತಾರೀಕು ಗುರು ಅತಿಚಾರ ಮಾರ್ಗವಾಗಿ, ಅಂದರೆ ಬಹು ಬೇಗನೆ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದು 2.5 ತಿಂಗಳ ಕಾಲ ಅಲ್ಲಿ ಇದ್ಬಿಟ್ಟು ವಕ್ರಿಯಾಗಿ ಮತ್ತೆ ಮಿಥುನ ರಾಶಿಗೆ ಹೋಗಿ ಮತ್ತೆ ಕರ್ಕಾಟಕ ರಾಶಿಗೆ ಬರ್ತಾ ಇರ್ತಕ್ಕಂಥದ್ದು. ಈ ಏನು ಅತಿಚಾರ ಮಾರ್ಗವಾಗಿ ಗುರುವಿನ ಪ್ರವೇಶ ಆಗ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಏನು ಕರ್ಕಾಟಕ ರಾಶಿಗೆ ಬಂದು ಏನು ಸಂಚಾರವನ್ನು ಮಾಡ್ತಾ ಇದ್ದಾರೆ, ಈ ಸಂಚಾರದಿಂದ ಕುಂಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಇದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಈ ಕುಂಭರಾಶಿಯವರಿಗೆ ಸಾಕಷ್ಟು ದಿನಗಳಿಂದ ಸಾಡೆ ಸಾತಿ ಶನಿ ನಡೀತಾ ಇದೆ. ಮತ್ತಾಮೇಲೆ ಈ ಒಂದು ಜನ್ಮರಾಶಿಯಲ್ಲಿ ರಾಹು ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಆಮೇಲೆ ಇದು ಗೋಚಾರ ಮಾತ್ರ ಆಗಿರುತ್ತೆ. ಈಗ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಸಾಡೆ ಸಾತಿ ಶನಿ ಎಫೆಕ್ಟ್ ಕೊಟ್ಟಿರೋದಿಲ್ಲ. ಯಾಕೆಂದ್ರೆ ಅವ್ರ ದಶಾಭುಕ್ತಿ ತುಂಬಾ ಇಂಪಾರ್ಟೆಂಟು. ಯಾವ ದಶಾಭುಕ್ತಿ ನಡೀತಾ ಇದೆ, ಒಬ್ಬೊಬ್ಬರಿಗೆ ಒಳ್ಳೆ ಗ್ರಹ ದಶೆ ನಡೀತಾ ಇದ್ರೆ ಸಾಡೆ ಸಾತಿ ಶನಿ ಎಫೆಕ್ಟ್ ಏನೂ ಮಾಡೋದಿಲ್ಲ. ಸೊ ಆಮೇಲೆ ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬಾ ಇಂಪಾರ್ಟೆಂಟು. ಪ್ಲಾನೆಟರಿ ಸ್ಟ್ರೆಂತು, ಶನಿ ವೀಕ್ ಇದ್ದಾರ, ಗುರು ವೀಕ್ ಇದ್ದಾರ, ಈಗ ಗೋಚಾರದಲ್ಲಿ ಬಂದಿರತಕ್ಕಂತಹ ಸ್ಥಾನಗಳು ಈಗ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ, ಅಲ್ಲಿ ಬಲಿಷ್ಠ ಆಗಿದ್ದಾರೆ ಗುರು, ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಎಷ್ಟು ಪಾಯಿಂಟ್ಸ್ ಕೊಟ್ಟಿದ್ದಾರೆ ಅಂತ ಅದ್ರ ಮೇಲೆ ಡಿಪೆಂಡ್ಸ್ ಆಗ್ತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಸ್ವಲ್ಪ ಕುಂಭರಾಶಿಯವರು ಸ್ವಲ್ಪ ತೊಂದರೆಯಿಂದನೇ ಬರ್ತಾ ಇದ್ರು. ಬಟ್ ಯಾವಾಗ ಗುರುಬಲ ಬಂತೋ, ಈಗ ಗುರುಬಲ ನಡೀತಾ ಇದೆ, ಪಂಚಮ ಸ್ಥಾನದಲ್ಲಿ ಗುರು ಇರೋದ್ರಿಂದ ಸ್ವಲ್ಪ ಆ ಕಷ್ಟಗಳು ಅಥವಾ ಆ ಫ್ಯಾಮಿಲಿ ಅಥವಾ ಆ ಫೈನಾನ್ಷಿಯಲಿ ಆ ಫೀಲ್ ಆಗ್ತಾ ಇರೋದಿಲ್ಲ, ನಿಮ್ಮ ಗಮನಕ್ಕೆ ಬರೋದಿಲ್ಲ. ಸೊ ನಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಇನ್ನು ಮುಂದಕ್ಕೆ ಆರನೇ ಮನೆಗೆ ಹೋಗ್ತಾ ಇರೋದ್ರಿಂದ, ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ, ಈ ಕುಂಭರಾಶಿಯಿಂದ ಆರನೇ ಮನೆ ಆಗ್ತಾ ಇರೋದ್ರಿಂದ ನಿಮ್ಮ ಮಾತಿನಿಂದ ಸ್ವಲ್ಪ ಶತ್ರುತ್ವ ಬರ್ತಕ್ಕಂಥದ್ದು, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಹಾಗೇನೆ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು, ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಬ್ಯಾಕ್ ಪೇನ್ ಆಗಿರ್ಬೋದು, ಈ ಥರ ಪದೇ ಪದೇ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ಕುಂಭರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಜಾಸ್ತಿ ಹಾಸ್ಪಿಟಲ್ಗೆ ಓಡಾಡಬೇಕಾಗಿರೋ ಪರಿಸ್ಥಿತಿ, ಸ್ವಲ್ಪ ಈ ಥರ ಸಿಚುವೇಶನ್. ನೋಡಿ, ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಇದೇ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗೋದಿಲ್ಲ. ಕೆಲವರಿಗೆ ಮಾತ್ರ ದಶಾಭುಕ್ತಿ ಚೆನ್ನಾಗಿಲ್ಲದೆ ಇರ್ತಕ್ಕಂಥವ್ರಿಗೆ, ಸ್ವಲ್ಪ ನೆಗೆಟಿವ್ ಇನ್ಫ್ಲುಯೆನ್ಸ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಈ ಥರ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಾ ಹೋಗುತ್ತೆ. ಏನಪ್ಪ ಎಲ್ಲರಿಗೂ ಕುಂಭರಾಶಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಇದಾಗ್ಬಿಡುತ್ತಾ, ನನಗಾಗ್ಬಿಡುತ್ತಾ ಅಂತ ಭಯಪಡ್ತಕ್ಕಂತಹ ಅವಶ್ಯಕತೆ ಇಲ್ಲ. ಎದುರಿಸ್ತಕ್ಕಂತಹ ಒಂದು ವಿಡಿಯೋ ಇದಾಗಿರೋದಿಲ್ಲ. ನಿಮಗೆ ತಿಳುವಳಿಕೆ ಈ ಥರ ಆಗ್ತಾ ಇದೆ, ಈ ಥರ ಪ್ಲಾನೆಟರಿ ಪೊಸಿಷನ್ ಚೇಂಜ್ ಆಗ್ತಾ ಇದೆ, ಈ ಥರ ಬರ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು ಮಾತ್ರ ಆಗಿರುತ್ತೆ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಗುರುಬಲ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಟೈಮ್ ಟು ಟೈಮ್ ಊಟ ಮಾಡ್ಕೊಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಕುಟುಂಬ ಟೆನ್ಷನ್ ತೊಗೊಳೋದಕ್ಕೆ ಹೋಗಬೇಡಿ, ಫೈನಾನ್ಷಿಯಲ್ ಟೆನ್ಷನ್ ತೊಗೊಳೋದಕ್ಕೆ ಹೋಗಬೇಡಿ, ಶ್ಯೂರಿಟಿ ಸೈನ್ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಆದಷ್ಟು ಕೇರ್ಫುಲ್ ಇದ್ದರೆ ಅಷ್ಟೊಂದು ತೊಂದರೆಗಳಾಗೋದಿಲ್ಲ ಅಂತಲೇ ಹೇಳಬಹುದು.